ಹಲೋ ಫ್ರೆಂಡ್ಸ್, ನೋಡ್ರಿ ನಮ್ಮ ಮಳೆ, ನಮ್ಮ ಹೊಲ್ದಾಗಂತ್ರ ಮಳೆ ಬಂದದ್ರಿ. ದಾರಿ ಅಂತೂ ತುಂಬಿ ಹರಿಲಾಕತ್ತದ ನೋಡ್ರಿ. ಹೊಡೆದ ಇದ್ರ ಮೋಟ್ರ್, ಎರಡು ಮೋಟ್ರ್ ಚಾಲು ಮಾಡಿಬಿಟ್ಟಂಗೆ ಏಕ ಹರಿದ್ರಿ. ರಾತ್ರಿಯಲ್ಲಿ ನೋಡ್ರಿ, ಏಕ ಒಡ್ಡ ಕಲ್ಲಿಗೆ ತುಂಬಲಾಕತ್ತೈತ್ರಿ. ಈಗಿದ್ರ ಹಗಲತ್ತಂತೂ ಸುಕ್ಕಮ್ಮಾಗ್ಯಾವ ರೀ. ನೋಡ್ರಿ ಹೆಂಗೆ ಐತ್ರಿ ಮಳೆ ರೀ. ನೋಡ್ಕೊಂಬರ್ರಿ, ನಮ್ಮ ಬೋರ್ಗಳದು ಹೆಂಗೆ ನೀರು ಹೊಡ್ಯತ ನೋಡ್ಕೊಂಬರಂ ಬರ್ರಿ. ಮತ್ತು ನೋಡ್ರಿ, ಇಲ್ಲಿ ನಮ್ಮ ಈ ಮೋಟ್ರ್ ಅದಲ್ರಿ, ಈ ಮೋಟ್ರ್ ಬಂದು ಇಲ್ಲಿ ತಳಕ್ಕೆ ಹತ್ತಿದೇವ್ರಿ ನೀರು ರೀ. ನಿನ್ನೆ ರೀ ಹತ್ತಿದೇವ್ರಿ. ಇವತ್ತು ಅಲ್ಲಿ ದಾರಿಗೆ ನೀರು ಬಿಟ್ಟಿವ್ರಿ, ಅದಕ್ಕೆ ಕಮ್ಮಿ ಆಗ್ಯಾವ ನೋಡ್ರಿ. ಬರ್ರಿ ಹೆಟ್ಟ ನೋಡ್ರಿ. ಇದೇನಿಲ್ಲ ಅಂದ್ರು 70 ಫೂಟದ ಆದ ನೋಡ್ರಿ ಬಾವಿ. ಈ ಸತ್ ತುಂಬಿ ತುಳುಕ್ಲತ್ತದ ರೀ. ಬೋರಿಗೆ ನೋಡ್ಕೊಂಬರಂ ಬರ್ರಿ. ಹೊಲ ನೋಡ್ರಿ ಅವನು ಇದು ಹೆಂಗದ್ರಿ, ಚವ್ವಾಳಿ ಹಿಡಿದು ಹೋಗ್ಯದ್ರಿ ಬಾವಿ ನೀರ, ಬೋರಿನ ನೀರು ಬಸದು. ಕೌಲಿ ಅಂತರೂ ಕೀಗತಿ ಆಗ್ಯಾವ ನೋಡ್ರಿ, ಒಡದು ಸತ್ಯಾನಾಶ ಆಗಿ ಹೋಗ್ಯಾವ ಮಳೆ ಕಾಲಾಗ. ಏಕಂತರೂ ತುಂಬಿದ ನೀರು ತುಂಬಿದಂಗೆ ಅದ ನೋಡ್ರಿ ಏಕ ದಾರಿಗೆ. ಬಂದೆ ನೋಡ್ರಿ ಬೋರಿನ ಬಲಿ. ಕಾಲಂತರೂ ಮೊಳಕಾಲು ಮಟ್ಟ ಇಳಿಲಾಕತ್ತಾರ ರಾಡ್ಯಾಗ. ಈಗ ನೀರು ನೋಡ್ರಿ, ಆಟೋಮೆಟಿಕ್ಕೇ ಬಸಿಲಾಗತ್ತ ನೋಡ್ರಿ. ನಮ್ಮ ಬೋರ ಮೋಟ್ರ್ ಕುಂದ್ರಸೋದೇ ಬ್ಯಾಡ್ರಿ. ಈಗ ರೀ ಇನ್ನೂ ಒಂದು 6 ತಿಂಗಳು ಏನು ಮೋಟ್ರ್ ಕುಂದ್ರಸೋದೇ ಬ್ಯಾಡ್ರಿ. ಆರಾಮ್ ನೀರು ಹೊಲ್ದಾಗೆ ಬೀಳತ್ತಾವ. ನಮ್ಮ ಸಣ್ಕ ಬಚ್ಚಿ ರೀ, ನೋಡ್ರಿ ಹೆಂಗದ. ಹೊಲ ತುಂಬ ನೀರು ನಿಂತಾವ್ರಿ. ಮುಂದೆ ಉಳ್ಳಾಗಡ್ಡಿ ಹೊಲ ತೋರಿಸ್ತೀನಿ ಅಂತ ಬರ್ರಿ. ಬಲ್ಲೆ ಯಾರಿ ಕಬ್ಬಿನ ಬಲ್ಲೆ ಬಂದೀವಿ ರೀ. ನೀರು ನೋಡ್ರಿ, ಅವ್ನು ಅವ್ನು ಕವಲ್ಯಾಗ ಎಟ್ಟು ನಿಂತಾವ್ರಿ. ಈಗ ರೀ ಏಕರಿ ಮುಂದೆ ತೋರಿಸ್ತೀನಿ ಬರ್ರಿ. ನಾ ಉಳ್ಳಾಗಡ್ಡಿ ಹೊಲ್ದಾಗ ಅದ ರೀ, ಕಾಣ್ತಾ ಇಲ್ರಿ ಉಳ್ಳಾಗಡ್ಡಿ ಹೊಲ ನೋಡ್ರಿ ಹೆಂಗಾಗ್ಯದ ರೀ. ಗಳೆ ಗಾಡಿ ಉಳ್ಳಾಗಡ್ಡಿ ಬೀಜ ಬಿತ್ತೀವಿ ರೀ. ಈ ಗತಿ ನೀರು ಹರಿದ್ರೆ ಉಳ್ಳಾಗಡ್ಡಿ ಉಳಿತದ್ರಿ ನೋಡ್ರಿ ಹಂಗಾಗ್ಯದ ರೀ. ಏಕ ಬರ್ಲತ್ತ ನೋಡ್ರಿ ಅಲ್ಲಿ ನೀರು ರೀ. ಯಾರು ಇದನ್ನು ಏಕ ಹರಿಲಾಗತ್ತದ ರೀ. 20,000 ರೂಪಾಯಿ ಲಾಗೋಡಿ ಮಾಡಿ ಉಳ್ಳಾಗಡ್ಡಿ ಬಿತ್ತಿದಕ್ಕೆ ಉಳ್ಳಾಗಡ್ಡಿ ಕಂಡಂಗೆ ಆಲಾಗತ್ತರ ಅದೆಲ್ಲ ರೀ. ಉಳ್ಳಾಗಡ್ಡಿನೇ ಇಲ್ರಿ. ಹೆಂಗದ ನೋಡ್ಕೊಂಬರ್ರಿ ಆತ ಆತ್ರಿ. ನೋಡ್ರಿ ಹೆಂಗದ ಉಳ್ಳಾಗಡ್ಡಿ ಹೊಲ. ಇಲ್ಲಿ ಅಂತರೂ ಎಟ್ಟು ಹೊಲ ನೀರು ಬಂದು ಇಲ್ಲೇ ಕಲಿತಾವ್ರಿ. ನೋಡ್ರಿ ಹೆಂಗೆ ನಿಂತ ನೋಡ್ರಿ ಡ್ಯಾಮ್. ಇಲ್ಲಿ ಅಂತರೂ ಮೊಳಕಾಲು ಮಟ್ಟ ನೀರು ಹೊರಗ್ತಾರೆ, ಒಳಗೆ ಕಾಲು ಹೊಲತ್ತಾರೆ ಒಳಗೆ.
ಈಗ ನೋಡ್ರಿ, ನೀರು ಆಗತ್ತೆ ಹರಿದು ಹೋಲತ್ತ ನೋಡ್ರಿ ನಮ್ಮ ಹೊಲಂದು ಮಂದಿಯವ್ರ ಹೊಲಕ್ಕೆ. ಇನ್ನು ಇದ್ರಕ್ಕ ನೀರು ಹರಿಯುವಂಥ ಜಾಗ ತೋರಿಸ್ತೀನಿ ಬರ್ರಿ. ಇಟ್ಟು ನೀರು ಹೋಗಿ ಎಲ್ಲಿ ನಿಂದಿರ್ತ ಅನ್ನೋದು ವಿಡಿಯೋ ತೋರಿಸ್ತೀನಿ ಬರ್ರಿ. ಅಟ್ಟೆ ನೋಡ್ರಿ, ವಿಡಿಯೋ ನೋಡಿ ಹಂಗೆ ಸುಮ್ ಕುಂದಿರ್ಬೇಡ್ರಿ. ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಒತ್ತಿರಿ. ಇನ್ನೂ ಸಣ್ಣ ಒಂದು ವಿಡಿಯೋ ಮಾಡಲತ್ತೀನಿ, ಇದೇ ಫಸ್ಟ್ ಟೈಮ್ ನೋಡ್ರಿ. ಅದೇ ನೋಡ್ರಿ, ಇಟ್ಟು ನಮ್ಮ ಹೊಲಾನ ನೀರು ಒಳಗೆ ಬಂದು ಎಲ್ಲಿ ನಿಂದಿರ್ತಾನೆ ನೋಡಕತ್ರಿ ಬರ್ರಿ, ಹಿಂಗೆ ತೋರಿಸ್ತೀನಿ ನೋಡ್ರಿ. ಒಂದು ಹೊಳಿನೇ ನಿತ್ತಂಗೆ ಕಾಣಕತ್ರಿ ನೋಡಕ್ರಿ. ಕಬ್ಬಿನ ಹೊಲ ಅದೆಲ್ಲ ತುಂಬಿ ನಿಂತಾರಿ. ಹಿಂಗಾದ್ರೆ ಕಬ್ಬು ಬೆಳಿತಾವ್ರಿ ನಾವು ಈಗ. ಇಲ್ಲಿ ಹಿಡಿದು ಅಲ್ಲಿ ತನ ನೋಡ್ರಿ. ಈ ರೀತಿ ತುಂಬಿ ನಿಂತದ್ರಿ ಈಗ. ನಮ್ಮ ವಿಡಿಯೋ ನೋಡಿದ್ರೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ಆಯ್ತು, ಧನ್ಯವಾದಗಳು.